ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ Job update Kannada YouTube ಚಾನಲ್ಗೆ ಸ್ವಾಗತ ಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ KAS ಹುದ್ದೆಯ ಬಗ್ಗೆ, Exam pattern ಎಷ್ಟು ಮಾರ್ಕ್ಸ್ ಇರುತ್ತದೆ, ಯಾವ್ಯಾವ ಸಬ್ಜೆಕ್ಟ್ಗೆ ಎಷ್ಟೆಷ್ಟು ಮಾರ್ಕ್ಸ್ ಅನ್ನೋದನ್ನು, ಎಷ್ಟು ಎಕ್ಸಾಮ್ಸ್ ಇರ್ತವೆ, ಟೋಟಲ್ ಆಗಿ prelims ಎಷ್ಟು ಮಾರ್ಕ್ಸ್ ಇರುತ್ತೆ, mains ಎಷ್ಟು ಮಾರ್ಕ್ಸ್ ಇರುತ್ತೆ, ಇಂಟರ್ವ್ಯೂ ಎಷ್ಟು ಮಾರ್ಕ್ಸ್ ಇರುತ್ತೆ ಅಂತ ಎಂಬ ಹಲವಾರು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಇನ್ನೂ ಯಾರು ನಮ್ಮ Job update Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕರ್ನಾಟಕ ಲೋಕಸೇವಾ ಆಯೋಗ ಅಂದರೆ KAS ನೇಮಕಾತಿ ಸ್ನೇಹಿತರೆ, ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನ್ ಎಕ್ಸಾಮ್ ಸ್ನೇಹಿತರೆ. ಒಟ್ಟು ಹುದ್ದೆಗಳು ಸ್ನೇಹಿತರೆ, ಗ್ರೂಪ್ 159 159, ಗ್ರೂಪ್ ಎ ನಲ್ಲಿ, ಗ್ರೂಪ್ ಬಿ ನಲ್ಲಿ 226. ಟೋಟಲ್ ಎಷ್ಟಪ್ಪ ಅಂದ್ರೆ 384 ಹುದ್ದೆಗಳು KAS ಹುದ್ದೆಗಳು ಕನ್ಫರ್ಮ್ ಆಗಿವೆ ಸ್ನೇಹಿತರೆ. ಅರ್ಜಿ ಸಲ್ಲಿಸುವ ನಿಗದಿಪಡಿಸಿರುವ ದಿನಾಂಕ 4/3/24, ಕೊನೆಯ ದಿನಾಂಕ 3/4/2024. ನೀವು ಆಲ್ರೆಡಿ ಅರ್ಜಿ ಸಲ್ಲಿಸುವ ದಿನಾಂಕ ಆಲ್ರೆಡಿ ಮುಗಿದಿದೆ ಸ್ನೇಹಿತರೆ. ಎಲ್ಲರೂ ಅರ್ಜಿ ಸಲ್ಲಿಸಿರಿ ಎಂದು ಅನ್ಕೊಂತೀನಿ ಸ್ನೇಹಿತರೆ. ಯಾರ್ಯಾರು ಅರ್ಜಿ ಸಲ್ಲಿಸಿರಲ್ಲ ಅವರೆಲ್ಲ ನೋಡಬೇಕಾದಂತ ವಿಡಿಯೋ ಸ್ನೇಹಿತರೆ ಇದು. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ. ಈ ಅರ್ಜಿ ಸಲ್ಲಿಸಲು ಸಾಮಾನ್ಯ ಅಭ್ಯರ್ಥಿಗೆ ಎಷ್ಟು ಫೀಸ್ ಇತ್ತಪ್ಪ ಅಂದ್ರೆ ಸ್ನೇಹಿತರೆ, 600, 2A 2B 3B ಅವರಿಗೆ 300, ಮಾಜಿ ಸೈನಿಕರಿಗೆ 50 ರೂಪಾಯಿ ಸ್ನೇಹಿತರೆ. ಪರ್ಸೆಂಟೇಜ್ SC ಮತ್ತು ST ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ವಿನಾಯಿತಿ ಇದ್ದಿಲ್ಲ ಸ್ನೇಹಿತರೆ. ಮತ್ತು ನೋಡೋದಾದ್ರೆ ಇದು ವಯಸ್ಸಿನ ಮಿತಿ ಕೂಡ ಮತ್ತು ಸಡಿಲಿಕೆ ಮಾಡಿದ್ರು ಸ್ನೇಹಿತರೆ. ಸಾಮಾನ್ಯ ವರ್ಗದವ್ರಿಗೆ 35 ವರ್ಷ ಇತ್ತು, ಸಡಿಲಿಕೆ ಮಾಡಿದ 38 ಆಯಿತು. ಸರಿ, 2A 2B ಅವ್ರಿಗೂ 38, 41 ವಯಸ್ಸು ಸಡಿಲಿಕೆ ಮಾಡಿದ್ರು ಸ್ನೇಹಿತರೆ. ಮತ್ತು ನಾವು ನೋಡೋದಾದ್ರೆ ಮೀಸಲಾತಿ, ಇಲ್ಲಿ ಮೇನ್ ಏನಪ್ಪ ಅಂದ್ರೆ ಸ್ನೇಹಿತರೆ, KAS ನಲ್ಲಿ ಅಟೆಂಪ್ಟ್ಗಳಿರ್ತವೆ. ಅಟೆಂಪ್ಟ್ಗಳು ಎಷ್ಟು ಅಟೆಂಪ್ಟ್ಗಳಿರ್ತವೆ ಅಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 5 ಬಾರಿ 5 ಅಟೆಂಪ್ಟ್ಗಳು, ಅಂದ್ರೆ 5 ಸರ್ತಿ KAS exam ಅನ್ನು ಬರೀಬೇಕು ಸ್ನೇಹಿತರೆ. 5 ಸರ್ತಿಯಲ್ಲಿ ನೀವೇನಾರ KAS officer ಆಗಲಿಲ್ಲ ಅಂದ್ರೆ ನೀವು ಬರೆಯಕ್ಕೆ ಬರಲ್ಲ ಸ್ನೇಹಿತರೆ. ನೆಕ್ಸ್ಟ್ 2A 2B 3B ಅಭ್ಯರ್ಥಿಗಳಿಗೆ 7 ಬಾರಿ, ಇವ್ರಿಗೆ 7 ಅಟೆಂಪ್ಟ್ ಇರ್ತವೆ ಸ್ನೇಹಿತರೆ. SC ST ಮತ್ತು ಕೆಟಗರಿ 1 ಅವರಿಗೆ ಯಾವುದೇ ಥರ ಅಂತ ಮಿತಿ ಇಲ್ಲ ಸ್ನೇಹಿತರೆ. ನಿಮಗೆ ಯಾವುದೇ SC ST ಮತ್ತು ಕೆಟಗರಿ 1 ಪ್ರವರ್ಗ 1 ಕ್ಯಾಸ್ಟ್ನವರಿಗೆ ಯಾವುದೇ ಥರ ಅಂತ ಮಿತಿ ಇಲ್ಲ ಸ್ನೇಹಿತರೆ. ಅವ್ರು ಎಷ್ಟು ಲಾಸ್ಟ್ ಏಜ್ ಎಷ್ಟಪ್ಪ ಅಂದ್ರೆ ಅವರಿಗೆ 43 ವಯಸ್ಸಿನವರೆಗೂ ಅವರು ಈ ಎಕ್ಸಾಮ್ ಅನ್ನು ಬರೆಯಬಹುದು ಸ್ನೇಹಿತರೆ. ಅವರಿಗೆ ಯಾವುದೇ ಥರ ಅಂತ ಪ್ರಯತ್ನಗಳ ಮಿತಿ ಇಲ್ಲ ಸ್ನೇಹಿತರೆ. ಮುಂದೆ ನೋಡೋದಾದ್ರೆ ಆಯ್ಕೆ ವಿಧಾನ, ಈ KAS KAS exam ಅನ್ನು ಯಾವ ಥರ ಆಯ್ಕೆ ಮಾಡುತ್ತಂದ್ರೆ ಸ್ನೇಹಿತರೆ, ಫಸ್ಟ್ ಪ್ರಿಲಿಮಿನರಿ ಟೆಸ್ಟ್ ಇರುತ್ತದೆ, ಆಮೇಲೆ ಮೇನ್ಸ್ ಇರುತ್ತದೆ, ಆಮೇಲೆ ಇಂಟರ್ವ್ಯೂ ಅಥವಾ ಪರ್ಸನಾಲಿಟಿ ಟೆಸ್ಟ್ ಅಂತ ಕರೀತಾರೆ ಸ್ನೇಹಿತರೆ. ಪ್ರಿಲಿಮಿನರಿ ಟೆಸ್ಟಲ್ಲಿ ಒಟ್ಟು 400 ಅಂಕಗಳು, ಮೇನ್ಸ್ನಲ್ಲಿ 1250 ಅಂಕಗಳು. ಒಟ್ಟು ಇಲ್ಲಿ ಯಾವುದಪ್ಪ ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಅಥವಾ ಪರ್ಸನಲ್ ಟೆಸ್ಟಲ್ಲಿ 25 ಅಂಕಗಳು ಸ್ನೇಹಿತರೆ. ಇದಿಷ್ಟು KAS officer ಆಗುವ ಆಯ್ಕೆ ಮಾಡುವ ಹಂತಗಳು ಸ್ನೇಹಿತರೆ. ಫಸ್ಟ್ ಪ್ರಿಲಿಮಿನರಿ, ಆಮೇಲೆ ಮೇನ್ಸ್, ಆಮೇಲೆ ಪರ್ಸನಲ್ ಟೆಸ್ಟ್. ಫಸ್ಟ್ ನಾವು ಈಗ ಪ್ರಿಲಿಮಿನರಿ ಎಕ್ಸಾಮ್ ನೋಡೋಣ ಸ್ನೇಹಿತರೆ. ಪೂರ್ವಭಾವಿ ಪರೀಕ್ಷೆ ಅಂದ್ರೆ ಪ್ರಿಲಿಮಿನರಿ ಎಕ್ಸಾಮ್ ಪರೀಕ್ಷೆ ಎರಡು ಸಾಮಾನ್ಯ ಅಧ್ಯಯನದ ಪತ್ರಿಕೆಗಳನ್ನು ಒಳಗೊಂಡಿರುತ್ತದೆ. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯು 100 ಪ್ರಶ್ನೆಗಳಾಗಿದ್ದು 200 ಅಂಕಗಳನ್ನು ಒಳಗೊಂಡಿದೆ. ಒಟ್ಟು 400 ಅಂಕಗಳಿಗೆ ಪ್ರಶ್ನೆ ಪರೀಕ್ಷೆ ಆಗಿದೆ ಸ್ನೇಹಿತರೆ. ಇದು ನಾವು ಮೊದಲು ಹೇಳಿದಾಗೆ ಪ್ರಿಲಿಮಿನರಿ ಎಕ್ಸಾಮ್ ಎನ್ನುವುದು 400 ಮಾರ್ಕ್ಸ್ಗೆ ಇರುತ್ತದೆ ಸ್ನೇಹಿತರೆ. ನೆಗೆಟಿವ್ ಮಾರ್ಕ್ಸ್ ಕೂಡ ಇರ್ತದೆ ಸ್ನೇಹಿತರೆ. ಪ್ರತಿಯೊಂದು ಸರಿ ಉತ್ತರಕ್ಕೆ 2 ಅಂಕಗಳು. ಪ್ರತಿ ಅಂದ್ರೆ ಈಗ 200 ಕ್ವಶನ್ ಇದೆ, 200 ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಈ ತರ ಸ್ನೇಹಿತರೆ. ನೆಗೆಟಿವ್ ಕೂಡ ಇರ್ತದೆ. ನೆಗೆಟಿವ್ ಎಷ್ಟಪ್ಪ ಅಂದ್ರೆ 0.25 ನೆಗೆಟಿವ್ ಇರ್ತದೆ ಇದು. ಮತ್ತೆ ನಾವು ಮುಂದೆ ನೋಡೋದಾದ್ರೆ ಉತ್ತರ ಸ್ನೇಹಿತರೆ, ಇಲ್ಲೆಲ್ಲ ವಿವರಣೆ ಇದೆ ಸ್ನೇಹಿತರೆ, ಓದ್ಕೊಳ್ಳಿ. ನೆಕ್ಸ್ಟ್ ನೋಡೋದಾದ್ರೆ ಈಗ ಏನಪ್ಪಾ ಅಂದ್ರೆ Exam pattern ಯಾವ ತರ ಇದೆಯಪ್ಪ ಅಂದ್ರೆ KAS exam pattern paper 1 paper 2 ಇದೆ ಅಲ್ವಾ, ಯಾವ ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟೆಷ್ಟು ಅಂಕಗಳನ್ನು ನೋಡೋದು ಸ್ನೇಹಿತರೆ. ಪ್ರಶ್ನೆ ಪತ್ರಿಕೆ 1, ಪ್ರಶ್ನೆ ಪತ್ರಿಕೆ 1ರಲ್ಲಿ ಎಷ್ಟು ಕ್ವಶನ್ಸ್ ಇರ್ತಾವೆ ಅಂದ್ರೆ 40 ಕ್ವಶನ್ಸ್ ಇರ್ತವೆ ಸ್ನೇಹಿತರೆ. ಎಷ್ಟು ಮಾರ್ಕ್ಸ್ ಅಂದ್ರೆ 80 ಮಾರ್ಕ್ಸ್. ಇದು ಪ್ರಶ್ನೆ ಪತ್ರಿಕೆ 1ನಲ್ಲಿ ಬರುವ ಒಂದೇದ್ದು. ಇದು ಯಾವ್ದಪ್ಪ ಅಂದ್ರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆ ವಿಷಯಗಳನ್ನು ಒಳಗೊಂಡಂತೆ ಸಾಮಾನ್ಯ ಅಧ್ಯಯನ, general studies related to national and international importance. ಅಂದರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ನಡೆದ ಘಟನೆಗಳ ಬಗ್ಗೆ, ಅದರ ಅಂದ್ರೆ ಪ್ರಚಲಿತ ಘಟನೆಗಳು ನಡೀತಾವಲ್ಲ ಅದ್ರ ಸಂಬಂಧಪಟ್ಟಂತ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಸ್ನೇಹಿತರೆ. ಒಟ್ಟು ಎಷ್ಟಪ್ಪ ಅಂದ್ರೆ 40 ಪ್ರಶ್ನೆಗಳು ಇರ್ತವೆ ಸ್ನೇಹಿತರೆ. ಎಷ್ಟು ಮಾರ್ಕ್ಸಿಗೆ ಅಂದ್ರೆ 80 ಮಾರ್ಕ್ಸ್. ನಾವು ನಿಮ್ಗೆ ಮೊದಲು ಹೇಳಿದಾಗೆ ಒಂದು ಕ್ವಶನಿಗೆ 2 ಮಾರ್ಕ್ಸ್ ಇರುತ್ತೆ ಸ್ನೇಹಿತರೆ. ಇದೇ ತರ ನೋಡಿದ್ರೆ ನೆಕ್ಸ್ಟ್ ಮಾನವಿಕ, ಎರಡನೇ ನೋಡೋದಾದ್ರೆ ಮಾನವಿಕ ಶಾಸ್ತ್ರ, ಹ್ಯುಮ್ಯಾನಿಟೀಸ್ ಅಂತಂದು ಒಂದು ಬರುತ್ತೆ ಸ್ನೇಹಿತರೆ. ಇದಕ್ಕೆ ಎಷ್ಟಪ್ಪ ಅಂದ್ರೆ 60 ಕ್ವಶನ್ಗಳಿರ್ತವೆ, 120 ಮಾರ್ಕ್ಸ್ ಇರುತ್ತೆ. ಇದು ಪ್ರಿಲಿಮಿನರಿ ಎಕ್ಸಾಮ್ ಒಂದು ಪ್ರಶ್ನೆ ಪತ್ರಿಕೆ 1ರಲ್ಲಿ 100 ಪ್ರಶ್ನೆಗಳು, 200 ಅಂಕಗಳು. ಇದು ಪೇಪರ್ 1. ಪೇಪರ್ 2 ನೋಡೋದಾದ್ರೆ ನಾವು ಪೇಪರ್ 2 ಇಲ್ಲಿದೆ ನೋಡಿ. ಪೇಪರ್ 2 ನೋಡೋದಾದ್ರೆ ಪೇಪರ್ 2ನಲ್ಲಿ ಒಂದನೇ ಪಾಯಿಂಟ್ ಏನಪ್ಪಾ ಅಂದ್ರೆ ರಾಜ್ಯದ ಪ್ರಾಮುಖ್ಯತೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನ, general studies related to state importance. ರಾಜ್ಯದ ಪ್ರಾಮುಖ್ಯತೆ ಅಂದರೆ ರಾಜ್ಯದಲ್ಲಿ ನಡೆಯುವಂಥ ಪ್ರಚಲಿತ ಘಟನೆಗಳ ಬಗ್ಗೆ ಸಂಬಂಧಿಸಿದಂತೆ ಸಾಮಾನ್ಯ ಅಧ್ಯಯನದ ಪ್ರಶ್ನೆಗಳನ್ನು ಕೇಳ್ತಾರೆ. ಎಷ್ಟು ಪ್ರಶ್ನೆ ಅಂದರೆ 40 ಪ್ರಶ್ನೆಗಳನ್ನು ಕೇಳ್ತಾರೆ ಸ್ನೇಹಿತರೆ. ಎಷ್ಟು ಮಾರ್ಕ್ಸಿಗಪ್ಪ ಅಂದ್ರೆ 80 ಮಾರ್ಕ್ಸಿಗೆ ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದ್ರೆ ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ, ಪರಿಸರ ಮತ್ತು ಪರಿಸರ, ಇದು ಇಂಪಾರ್ಟೆಂಟ್. ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಪರಿಸರ ಅಧ್ಯಯನ, ಇತ್ತೀಚೆಗೆ ಪರಿಸರ ಅಧ್ಯಯನದ ಬಗ್ಗೆ ಹಲವಾರು ಹುದ್ದೆ, ಹಲವಾರು ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳು ಬರ್ತಿದ್ದಾವೆ ಸ್ನೇಹಿತರೆ. ಆಲ್ರೆಡಿ ಬಂದಿವು ಕೂಡ. ದಯವಿಟ್ಟು ಎಲ್ಲರೂ ಪರಿಸರ ಅಧ್ಯಯನವನ್ನು ಅಧ್ಯಯನ ಮಾಡಿ ಸ್ನೇಹಿತರೆ. ಇಲ್ಲಿ ಎಷ್ಟಪ್ಪ ಅಂದ್ರೆ 30 ಕ್ವಶನ್ಗೆ 60 ಮಾರ್ಕ್ಸ್. ಅಂದ್ರೆ ಸೈನ್ಸ್ ಅಂಡ್ ಟೆಕ್, ಸೈನ್ಸ್ ಮತ್ತು ಸೈನ್ಸ್ ಅಂಡ್ ಟೆಕ್ ಮತ್ತು ಎಕಾಲಜಿ ಅಂತಂದು ಬರುತ್ತೆ ಸ್ನೇಹಿತರೆ. ಇದು ಇಷ್ಟ ಆಯ್ತು. ನೆಕ್ಸ್ಟ್ ನೋಡೋದಾದ್ರೆ ಸಾಮಾನ್ಯ ಮಾನಸಿಕ ಸಾಮರ್ಥ್ಯ ಅಂದ್ರೆ ಮೆಂಟಲ್ ಎಬಿಲಿಟಿ. ಮೆಂಟಲ್ ಎಬಿಲಿಟಿ ಎಷ್ಟಪ್ಪ ಅಂದ್ರೆ 30 ಕ್ವಶನ್ಗಳಿರ್ತವೆ, 60 ಮಾರ್ಕ್ಸಿಗೆ ಸ್ನೇಹಿತರೆ. ನೋಡಿ, ಯಾರೆಲ್ಲ ಮೆಂಟಲ್ ಎಬಿಲಿಟಿ ಸ್ಟ್ರಾಂಗ್ ಇದ್ರೋ ದಯವಿಟ್ಟು ಎಲ್ಲರೂ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಒಟ್ಟು ಟೋಟಲ್ ಮಾರ್ಕ್ಸ್ ಎಷ್ಟಪ್ಪ ಅಂದ್ರೆ 100 ಮಾರ್ಕ್ಸ್. ಇದು 100 ಮಾರ್ಕ್ಸ್. ಎಷ್ಟು ಅಂಕ? 100 ಕ್ವಶನ್ ಎಷ್ಟು ಅಂದ್ರೆ 200 ಮಾರ್ಕ್ಸ್. ನೋಡಿ ಸ್ನೇಹಿತರೆ, ಇಲ್ಲಿ 100 ಕ್ವಶನ್, ಇಲ್ಲಿ 100 ಕ್ವಶನ್, ಇಲ್ಲಿ 200 ಮಾರ್ಕ್ಸ್, ಇಲ್ಲಿ 200. ಟೋಟಲ್ ಎಷ್ಟಪ್ಪ ಅಂದ್ರೆ 200 ಕ್ವಶನ್, 400 ಮಾರ್ಕ್ಸ್. ಇದು prelims. Prelims ಎಷ್ಟು ಮಾರ್ಕ್ಸ್ ಇದೆ ಅಂದ್ರೆ 400 ಮಾರ್ಕ್ಸ್ ಇದೆ. ಎಷ್ಟು ಕ್ವಶನ್ ಅಪ್ಪ ಅಂದ್ರೆ 200 ಕ್ವಶನ್ಗಳು. ಮತ್ತೆ ಇಲ್ಲಿ ಸೂಚನೆಗಳು ಕೊಟ್ಟಾರೆ ಸ್ನೇಹಿತರೆ, ಕೆಳಗಡೆ ಸೂಚನೆಗಳು, ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ ನೋಡಿ. ಸೂಚನೆ ಅಂದ್ರೆ ಪೂರ್ವಭಾವಿ ಪ್ರಶ್ನೆ ಪತ್ರಿಕೆಗಳು ಕನ್ನಡ ಹಾಗೂ ಆಂಗ್ಲ ಎರಡೂ ಭಾಷೆಗಳು ಇರ್ತವೆ. ಅಂದ್ರೆ ಪ್ರಿಲಿಮಿನರಿ ಎಕ್ಸಾಮ್ ಇದೆ ಅಲ್ವಾ, ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಕೂಡ ಇರುತ್ತದೆ ಸ್ನೇಹಿತರೆ. ಮತ್ತೆ ಪೂರ್ವಭಾವಿ ಪರೀಕ್ಷೆಯಲ್ಲಿ ಸಾಮಾನ್ಯ ಮನೋ ಬೌದ್ಧಿಕ ಸಾಮರ್ಥ್ಯ SSLC ಮಟ್ಟದಾಗಿರುತ್ತದೆ. ಮತ್ತೆ ಪೂರ್ವಭಾವಿ ಪರೀಕ್ಷೆ ಎರಡೂ ಪತ್ರಿಕೆಗಳು ಹಾಜರಾಗೋದು ಕಡ್ಡಾಯ. ಮತ್ತೆ ಇನ್ನೊಂದು ನೋಡಿ ಸ್ನೇಹಿತರೆ, KAS prelims ಅಲ್ಲಿ ಎರಡು ಎಕ್ಸಾಮ್, ಎರಡು ಪೇಪರ್ ಇರ್ತವೆ, ಪೇಪರ್ 1, ಪೇಪರ್ 2. ನೀವು ಎರಡೂ ಪೇಪರ್ಗೆ ಕುಂತ್ರೆ ಮಾತ್ರ ನೀವು ಎಲಿಜಿಬಲ್ ಆಗ್ತೀರಿ ಸ್ನೇಹಿತರೆ, ಇಲ್ಲಾಂದ್ರೆ ಇಲ್ಲ. ಅವ್ರು ಆಲ್ರೆಡಿ ಸೂಚನೆಯಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನಿಮಗೆ PDF ಬೇಕಾದ್ರೆ ಅಪ್ಕಮಿಂಗ್ ಆಫೀಸರ್ಸ್ ಅಡ್ಡ, ಅಪ್ಕಮಿಂಗ್ ಆಫೀಸರ್ಸ್ ಅಡ್ಡ ಎಂಬ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇದರ ಲಿಂಕ್ ಅನ್ನು ಹಾಕಿರುತ್ತೇವೆ ಸ್ನೇಹಿತರೆ. ದಯವಿಟ್ಟು ಯಾರು ಆ ಚಾನೆಲ್ಗೆ ಸಬ್ಸ್ಕ್ರೈಬ್ ಫಾಲೋ ಮಾಡಿಲ್ಲ, ಅದಕ್ಕೆ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ. ಆ ಟೆಲಿಗ್ರಾಮ್ ಲಿಂಕ್ ಅನ್ನು ನಮ್ಮ ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರುತ್ತೇವೆ. ಅಲ್ಲಿ ಹೋಗಿ ನೋಡಿ, ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಅಲ್ಲಿ ನಿಮಗೆ ಎಲ್ಲ ಹುದ್ದೆಗಳಿಗೆ ಸಂಬಂಧಪಟ್ಟಂತ ಜಾಬ್ ನೋಟಿಫಿಕೇಶನ್ ಅನ್ನು ಬಿಡಲಾಗುತ್ತದೆ. ಮತ್ತೆ ಪ್ರತಿದಿನ ಅದರ ಕ್ವಿಜ್ ಕೂಡ ನಾವು ಹಾಕುತ್ತೇವೆ ಸ್ನೇಹಿತರೆ. ಮುಂದೆ ನೋಡೋಣ ಬನ್ನಿ.
ಮುಂದೆ ನೋಡೋದಾದ್ರೆ ಮೇನ್ಸ್ ಎಕ್ಸಾಮ್ ಇಲ್ಲಿ ಬಂತು ನೋಡಿ. ಮೇನ್ಸ್ ಮುಖ್ಯ ಪರೀಕ್ಷೆಯ ಪಠ್ಯಕ್ರಮ. ಮೇನ್ಸ್ ಎಕ್ಸಾಮ್ ಏನಂದ್ರೆ ಇದು ಲಿಖಿತ ರೂಪದಲ್ಲಿ ಇರ್ತದೆ ಸರ್, ರಿಟರ್ನ್ ಎಕ್ಸಾಮ್ ಅಂತ ಕರೀತಾರೆ. ಫಸ್ಟು ಪ್ರಿಲಿಮಿನರಿ ಎಕ್ಸಾಮ್, ನೆಕ್ಸ್ಟ್ ಇದು ಮೇನ್ಸ್ ಎಕ್ಸಾಮ್. ಪ್ರಿಲಿಮಿನರಿ ಈ ಮೇನ್ಸಿಗೆ ಬರೋಕ್ಕೆ ಪ್ರಿಲಿಮಿನರಿ ಎಷ್ಟು ಪಾಸ್ ಆಗ್ಬೇಕಂದ್ರೆ ಸ್ನೇಹಿತರೆ, ಎಷ್ಟು ಅಂದ್ರೆ ಒಂದು ಪೋಸ್ಟಿಗೆ 15 ಜನನ ಕರ್ಕೊಂತಾರೆ ಸ್ನೇಹಿತರೆ ಮೇನ್ಸಿಗೆ. 1:15. ಈಗ ನಮಗೆ PC physical ನೋಡ್ತಾ ಇದ್ರೆ 1:5 ಕರಿತಾನಲ್ವಾ, ಅದೇ ಥರ KAS ಮೇನ್ಸ್ಗೆ 1:15 ಅಂದರೆ ಒಂದು ಹುದ್ದೆಗೆ 15 ಜನನು ಮೇನ್ಸ್ಗೆ ಸೆಲೆಕ್ಟ್ ಮಾಡ್ತಾರೆ ಸ್ನೇಹಿತರೆ. ಈ ಮೇನ್ಸ್ಗೆ ಸಂಬಂಧಪಟ್ಟಂಥ ಪತ್ರಿಕೆಗಳು ನೋಡಿದ್ರೆ ಸ್ನೇಹಿತರೆ, ಪತ್ರಿಕೆಗಳು, ವಿಷಯ ಸಬ್ಜೆಕ್ಟ್ ಯಾವಪ್ಪ ಅಂದ್ರೆ, ಅಂಕಗಳು ಎಷ್ಟಂದ್ರೆ ನೋಡೋಣ ಸ್ನೇಹಿತರೆ. ಅವಧಿ ಇನ್ನೊಂದು ಯಾವುದಂದ್ರೆ ಕ್ವಾಲಿಫೈಯಿಂಗ್ ಪೇಪರ್ಸ್. ಕ್ವಾಲಿಫೈಯಿಂಗ್ ಪೇಪರ್ಸ್ ಇದು ಯಾವುದಪ್ಪ ಅಂದ್ರೆ ಕನ್ನಡ ಎಷ್ಟಂದ್ರೆ 150 ಅಂಕಗಳು, ಇದು 2 ಮಾರ್ಕ್ಸ್ ಸ್ನೇಹಿತರೆ. ಮತ್ತು ಇನ್ನೊಂದು ಕನ್ನಡ ಮತ್ತು ಇಂಗ್ಲೀಷ್, ಇದು 150 ಮಾರ್ಕ್ಸ್, 2 ಮಾರ್ಕ್ಸ್, 2 ಮಾರ್ಕ್ಸ್. ಇದು ಕ್ವಾಲಿಫೈಯಿಂಗ್ ಪೇಪರ್, ಇದು ರಿಟರ್ನ್ ಎಕ್ಸಾಮ್ ಇರ್ತದೆ ಸ್ನೇಹಿತರೆ. ಅಂದರೆ ನೀವು ಕಡ್ಡಾಯ ಕನ್ನಡ ಅಂತ ಏನು ಕರಿತಾರಲ್ಲ ಅದು ಕ್ವಾಲಿಫೈಯಿಂಗ್ ಪೇಪರ್. ಅದು ಇದು ಕನ್ನಡದಲ್ಲಿ ಇರುತ್ತೆ ಕೂಡ, ಇಂಗ್ಲೀಷ್ನಲ್ಲಿ ಇರುತ್ತೆ ಸ್ನೇಹಿತರೆ. ಇದು 150 ಮಾರ್ಕ್ಸಿಗೆ 2 ತಾಸಿಗೆ. ಇಲ್ಲಿ ಮಿನಿಮಮ್ 50 ಮಾರ್ಕ್ಸ್ ತೊಗೋಬೇಕು ಸ್ನೇಹಿತರೆ. ಕಡ್ಡಾಯ ಕನ್ನಡ ಪರೀಕ್ಷೆ ಅಂತ ಕರೀತಾರೆ ಸ್ನೇಹಿತರೆ. ಮಿನಿಮಮ್ 50 ಮಾರ್ಕ್ಸ್ ತೊಗೋಬೇಕು ಸ್ನೇಹಿತರೆ. ನೆಕ್ಸ್ಟ್ ಕಡ್ಡಾಯ ಪತ್ರಿಕೆಗಳು, ಕಂಪಲ್ಸರಿ ಪೇಪರ್ಸ್. ಇದು qualifying just, this is not compulsory, this is not ಅಂದರೆ ನಿಮ್ಮದು ಎಕ್ಸಾಮು ಮೇನ್ಸ್ಗೆ ಅಂದರೆ ಜಸ್ಟ್ ಕ್ವಾಲಿಫೈ ಪೇಪರ್ ಇದು ಕನ್ನಡ. ನಿಮ್ಮ ಮೇನ್ಸ್ಗೆ ಕಟ್ ಆಫಿಗೆ ನಿಂದಿರೋದು ಇದು ಸ್ನೇಹಿತರೆ. ಇದು ಇಲ್ಲಿದೆ ಅಲ್ವಾ ಪ್ರಬಂಧ, ಎಸ್ಸೆ ಅಂತ ಕರಿತಾರೆ ಅದು. ಇಲ್ಲಿ ಪೇಪರ್ 1 ಎಸ್ಸೆ, ಒಂದು ಎಸ್ಸೆ 250 ಮಾರ್ಕ್ಸಿಗೆ ಇರುತ್ತೆ ಸ್ನೇಹಿತರೆ. 3 ಗಂಟೆ ಅವಧಿ. ನಿಮಗೆ ಎಷ್ಟು 5 ಎಸ್ಸೆ ಬರೀಬೇಕು ಸ್ನೇಹಿತರೆ. ಅಂದರೆ 5 ಪೇಪರ್ ಇರ್ತವೆ ನಿಮಗೆ. 5 ಪೇಪರ್ನಲ್ಲಿ ಒಂದು ಪೇಪರು 250 ಮಾರ್ಕ್ಸಿಗೆ 3 ತಾಸು ಇರುತ್ತೆ. ಅದೇ ಥರ ಇವೆಲ್ಲ 250 ಮಾರ್ಕ್ಸಿಗೆ ಇರ್ತವೆ ಸ್ನೇಹಿತರೆ. 3 ತಾಸು ಅವಧಿ ಇರುತ್ತೆ. ನೆಕ್ಸ್ಟ್ ಲಿಖಿತ ಪರೀಕ್ಷೆ ಒಟ್ಟು ಅಂಕಗಳು. ಎಷ್ಟು ಅಂಕಗಳಿಗೆ ಲಿಖಿತ ಪರೀಕ್ಷೆ ಅಂದರೆ ಮೇನ್ಸ್ ಎಕ್ಸಾಮ್ ಎಷ್ಟು ಅಂಕಗಳು ನಡೀತಂದ್ರೆ 1250. ನಾವು ಸ್ಟಾರ್ಟಿಂಗ್ ಹೇಳಿದಾಗೆ 1250 ಮಾರ್ಕ್ಸಿಗೆ ಈ ನಿಮ್ಮ ಮೇನ್ಸ್ ಎಕ್ಸಾಮ್ ನಡೆಯುತ್ತದೆ ಸ್ನೇಹಿತರೆ. ಇದು 25 ಮಾರ್ಕ್ಸ್ ಏನಿದೆ ಅಲ್ವಾ, ನಾವು ಇಂಟರ್ವ್ಯೂ ಅಂತ ಕರಿತೀವಲ್ಲ, ಈ UPSC interview ಇರ್ತಲ್ಲ, ಅದೇ ಥರ KPSC KAS ನಲ್ಲಿ ಇಂಟರ್ವ್ಯೂ ಇರ್ತದೆ. ಅಂದ್ರೆ ಇದಕ್ಕೆ ವ್ಯಕ್ತಿತ್ವ ಪರೀಕ್ಷೆ ಅಂತ ಕರೀತಾರೆ ಸ್ನೇಹಿತರೆ. ಪರ್ಸನಾಲಿಟಿ ಟೆಸ್ಟ್ ಅಂತ ಕೂಡ ಇದಕ್ಕೆ ಕರೀತಾರೆ. ಇದು ಎಷ್ಟು ಮಾರ್ಕ್ಸ್ ಇರುತ್ತೆ ಅಂದ್ರೆ 25 ಮಾರ್ಕ್ಸ್ಗೆ ಇರುತ್ತೆ ಸ್ನೇಹಿತರೆ. ಒಟ್ಟು ಅಂಕಗಳಂದ್ರೆ 1275. ಇದು ಅಷ್ಟು ಮೇನ್ಸ್ಗೆ ಸಂಬಂಧಪಟ್ಟ ಅಂಕಗಳು ಸ್ನೇಹಿತರೆ. ಮೇನ್ಸ್ ಆಗಿಂದ ನಿಮಗೆ ಇಂಟರ್ವ್ಯೂ ಅಂತಂದು ಇಂಟರ್ವ್ಯೂ ಅಂತ ಕರಿತೀವಲ್ಲ, ಪರ್ಸನಲ್ ಟೆಸ್ಟ್, ಇದು ಕೂಡ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಾವು ಮುಂದೆ ನೋಡೋದಾದ್ರೆ ಇದು ಆಲ್ರೆಡಿ ಹೇಳಿದ್ವಲ್ಲ, ಮಿನಿಮಮ್ 150 ಮಾರ್ಕ್ಸಿಗೆ ಶೇಕಡ 35 ಅಷ್ಟು ಅಂದರೆ ಮಿನಿಮಮ್ 52 ಪಾಯಿಂಟ್ ಅಂಕಗಳನ್ನು ಪಡೆಯೋದು ಕಡ್ಡಾಯವಾಗಿರ್ತದೆ ಸ್ನೇಹಿತರೆ. ಅಂದ್ರೆ ಇದು ಕಡ್ಡಾಯ ಕನ್ನಡ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ. ಇದು ನೆಕ್ಸ್ಟ್ ನೋಡೋದಾದ್ರೆ ಇದನ್ನು ಆಲ್ರೆಡಿ ಹೇಳಿದ್ವಿ ಸ್ನೇಹಿತರೆ ಹಿಂದಿನ ಸ್ಲೈಡ್ನಲ್ಲಿ. ನೆಕ್ಸ್ಟ್ ಇದು ಲಿಖಿತ ಪರೀಕ್ಷೆ ಅಂದ್ರೆ ನಾವು ಹೇಳಿದ್ವಲ್ಲ ಕಡ್ಡಾಯ ಕನ್ನಡ ಎಕ್ಸಾಮ್ ಅಂತೇಳಿ, ಇದು 170 ಮಾರ್ಕ್ಸಿಗೆ ಇರುತ್ತೆ. ಕಡ್ಡಾಯ ಕನ್ನಡದಲ್ಲಿ ಯಾವ್ದ್ಯಾವ್ದು ಇದಕ್ಕೆ ಸಂಬಂಧಪಟ್ಟಂತ ಕ್ವಶನ್ಗಳು ಎಷ್ಟು ರೈಸ್ ಆಗ್ತಾವ ಅಂದ್ರೆ, ಇದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತ ಸಮಗ್ರ ಅರ್ಥೈಸುವಿಕೆಯಲ್ಲಿ 25 ಅಂಕಗಳಿರ್ತವೆ. ನೆಕ್ಸ್ಟ್ ಪದ ಪ್ರಯೋಗ, ಅದರಲ್ಲಿ 25 ಅಂಕಗಳಿರ್ತವೆ. ನೆಕ್ಸ್ಟ್ ವಿಷಯ ಸಂಶ್ಲೇಷಣೆ, ಇಲ್ಲಿ 25 ಅಂಕಗಳು. ಪದಜ್ಞಾನ 25 ಅಂಕಗಳು. ಲಘು ಪ್ರಬಂಧ 25. ಇಂಗ್ಲಿಷ್ನಿಂದ ಕನ್ನಡಕ್ಕೆ ಭಾಷಾಂತರ ಟ್ರಾನ್ಸ್ಲೇಷನ್, ಇದಕ್ಕೆ ಕೂಡ 25 ಅಂಕಗಳಿರ್ತವೆ ಸ್ನೇಹಿತರೆ. ಇದು ಇಲ್ಲ, ಅದನ್ನೇ ಇಲ್ಲಿ ಇಂಗ್ಲಿಷ್ನಲ್ಲಿ ಕೊಟ್ಟಿರ್ತಾರೆ ಸ್ನೇಹಿತರೆ, ನೋಡಿ. ನೆಕ್ಸ್ಟ್ ನಾವು ನೋಡೋದಾದ್ರೆ ಇದು ಕನ್ನಡ ಕಡ್ಡಾಯ ಕನ್ನಡ ಪೇಪರ್ಗೆ, ಕಡ್ಡಾಯ ಕನ್ನಡ ಪೇಪರ್ ಇದೆ ಅಲ್ಲ ಸ್ನೇಹಿತರೆ, 150 ಮಾರ್ಕ್ಸಿಗೆ, ಅದಕ್ಕೆ ಸಂಬಂಧಪಟ್ಟಂತ Exam pattern ಇದೆ, ಯಾವ್ಯಾವ ಸಬ್ಜೆಕ್ಟಿಗೆ ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಮಾರ್ಕ್ಗಳು ಅಂತ ಹೇಳಿ ಸ್ನೇಹಿತರೆ. ನೆಕ್ಸ್ಟ್ ಸ್ಲೈಡ್ ನೋಡೋದಾದ್ರೆ ಸ್ನೇಹಿತರೆ, ಇದಿಷ್ಟು KAS ಹುದ್ದೆಗೆ ಸಂಬಂಧಪಟ್ಟಂತ Exam pattern ಮತ್ತು ಎಕ್ಸಾಮ್ ಸಿಲೆಬಸ್, ಎಷ್ಟು ಮಾರ್ಕ್ಸಿಗೆ ಎಕ್ಸಾಮ್ ಇರುತ್ತೆ ಅಂತ ನೋಡಿದ್ವಿ. prelims, mains, interview ಇವು ಎಷ್ಟೆಷ್ಟು ಮಾರ್ಕ್ಸಿಗೆ ಎಷ್ಟೆಷ್ಟು ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟೆಷ್ಟು ಮಾರ್ಕ್ಸಿಗೆ ಇರುತ್ತೆ ಅಂತ ನಾವು ನೋಡಿದ್ವಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಹೆಚ್ಚಿನ ನಾವು ಗೌರ್ಮೆಂಟ್ ಜಾಬ್ ಬಗ್ಗೆ ನೋಟಿಫಿಕೇಶನ್ ಅನ್ನು ನಾವು ಈ ವಿಡಿಯೋದಲ್ಲಿ ಈ ಯೂಟ್ಯೂಬ್ ಚಾನಲ್ ತಿಳಿಸಿಕೊಡುತ್ತೇವೆ. ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.